Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಟ್ರಾವೆಲಿಂಗಲ್ಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೇಲಿ ಸ್ಟಾರ್ಟ್ ಮಾಡೋಣ ವ್ಲಾಗ್ನ ಅಂತ ಅಂದ್ಕೊಂಡೆ, ಬಟ್ ಆಗಲೇ ಎಲ್ಲ ಅರ್ಜೆಂಟಲ್ಲಿ ಫಂಕ್ಷನಿಗೆ ರೆಡಿ ಆಗಬೇಕಿತ್ತು. ಹೋಟೆಲ್ಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಟಿರೋದು. ಸೊ ಬೆಳಗ್ಗೆ ಅಂದರೆ ಫುಲ್ ಗಡಿಬಿಡಿ ಆಗುತ್ತೆ, ರೆಡಿ ಆಗಬೇಕು, ಮಕ್ಕಳನ್ನು ರೆಡಿ ಮಾಡಬೇಕು, ಟೈಮ್ ಆಗಿದ್ದೇ ಗೊತ್ತಾಗಲ್ಲ. ಸೊ ನಾವು ಬೇಗ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲೇ ಇಲ್ಲ, 11 ಓ ಕ್ಲಾಕಿಗೆ ಹೊರಟಿರೋದು. ಸೊ ಬ್ಯಾಂಗ್ಳೂರಲ್ಲಿ ಇದ್ದಿದ್ರೆ ಆರಾಮಾಗಿ ಫಂಕ್ಷನ್ಗೆ ಹೋಗ್ಬೋದಾಯಿತು, ಬಟ್ ಫಂಕ್ಷನ್ ಇದ್ದಿದ್ದು ತುಮಕೂರು. ಸೊ ಇಲ್ಲಿಂದ ಬ್ಯಾಂಗ್ಳೂರಿಂದ 2 ಅವರ್ಸ್ ಜರ್ನಿ ಆಗುತ್ತೆ ಈ ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ. ಬಟ್ ಫಂಕ್ಷನ್ ಇದ್ದಿದ್ದು ಸಂಡೇ, ಬಟ್ ಸ್ವಲ್ಪ ಟ್ರಾಫಿಕ್ ಇತ್ತು. ನಾವು ರೀಚ್ ಆದಾಗ 1 ಓ ಕ್ಲಾಕ್ ಆಗಿತ್ತು. ಸೊ ಫಂಕ್ಷನ್ ಹಳದಿ ಫಂಕ್ಷನ್ನು, ಹಳದಿ ಮೆಹಂದಿ ಎಲ್ಲ ಒಂದೇ ದಿವಸ ಇಟ್ಕೊಂಡಿದ್ದರು ರೆಸಾರ್ಟಲ್ಲಿ. ಈ ರೆಸಾರ್ಟ್ ಬಂದುಬಿಟ್ಟು ತುಮಕೂರು ಶಿರಾ ರೋಡಲ್ಲಿ ಇರೋದು, ಸಾಕ್ಷಿ ರಿಟ್ರೀಟ್ ಅಂತ. ತುಂಬಾ ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು ಈ ರೆಸಾರ್ಟ್ಗೆ. ಸೊ ಅವರೆಲ್ಲನೂ ರೆಸಾರ್ಟಲ್ಲಿ ಅರೇಂಜ್ ಮಾಡಿದರು, ಹಳದಿ ಮೆಹಂದಿ ಎಂಗೇಜ್ಮೆಂಟು ಎಲ್ಲನೂ. ಸೊ ನಾವು ಹೋಗೋಷ್ಟಿಗೆ ಹಳದಿ ಆಗೇ ಹೋಗಿತ್ತು. ಸೊ ಇವಳು ನನ್ನ ನಾದಿನಿ, ಅವರು ಎಲ್ಲರೂ ಫಂಕ್ಷನಲ್ಲಿ ಇದ್ದರು. ಸೊ ನನ್ನ ಮಕ್ಕಳು ನನ್ನ ನಾದಿನಿ ನೋಡಿದ ತಕ್ಷಣವೇ ಫುಲ್ ಖುಷಿಯಾಗಿ ಅತ್ತೆ ಅತ್ತೆ ಅಂತ ಹೋದರು. ಸೊ ಫ್ಲವರ್ ಅರೇಂಜ್ಮೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಮತ್ತು ರೆಸಾರ್ಟ್ ಎಂಟ್ರೆನ್ಸಿಂದನೇ ಎಲ್ಲ ಮರಗಳಿಗೆಲ್ಲ ಚೆನ್ನಾಗಿ ಅರೇಂಜ್ ಮಾಡಿದರು, ಫ್ಲವರ್ಸು ಆ ಥರ ಎಲ್ಲ. ಸೊ ನಾವು ಹೋಗಿದ ತಕ್ಷಣವೇ ಊಟಕ್ಕೆ ಹೋದ್ವಿ. ಸೊ ಊಟ ಆದಮೇಲೆ ಎಂಗೇಜ್ಮೆಂಟ್ ಫಂಕ್ಷನ್ ಇದ್ದಿದ್ದು.
ಏನು ಬೇಕು ತಿನ್ನು, ಅದು ಬೇಡವಾ? ಹ್ಞೂ, ಬೇಡ.
ಸೊ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಬುದ್ಧನ ಸ್ಟ್ಯಾಚು ಇತ್ತು. ಸೊ ಮಕ್ಕಳನ್ನ ನಿಲ್ಲಿಸಿ ಫೋಟೋ ತೆಗಿಯೋಣ ಅಂತ ತೆಗಿತಾ ಇದ್ದೆ. ಸೊ ರೆಸಾರ್ಟಲ್ಲಿ ಫುಲ್ ಲಾನು ಗ್ರೀನರಿ ಇತ್ತು. ಸೊ ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು, ಆಟ ಆಡಿದರು. ಸೊ ನಮಗೂ ಅಷ್ಟೇ ಭಯ ಆಗಿಲ್ಲ, ಯಾಕೆಂದರೆ ವೆಹಿಕಲ್ ಬರುತ್ತೆ, ಟ್ರಾಫಿಕ್ಕು ಅಂತ ಏನಿಲ್ಲ, ಆರಾಮಾಗೆ ಬಿಟ್ಟಿದ್ದೆ ಆಟ ಆಡಲಿ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಸ್ವಿಮ್ಮಿಂಗ್ ಪೂಲು ಕೂಡ ಇತ್ತು. ಸೊ ಮಕ್ಕಳು ಆಟ ಆಡಬೇಕು ಅಂತ ಇಷ್ಟಪಡ್ತಾಯಿದ್ರು. ಬಟ್ ನಾವು ಊರಿಗೆ ಹೋಗಿ ಬಂದ ಮೇಲೆ ಅವರಿಗೆ ಸ್ವಲ್ಪ ಫೀವರೆಲ್ಲ ಇತ್ತು. ಸೊ ಅದಕ್ಕೆ ಬೇಡ ಆಟ ಆಡ್ಸೋದು ಅಂತ ಅಲ್ಲೇ ರೌಂಡ್ ಮಾಡಿಸ್ತಾ ಇದ್ದೆ ಮಕ್ಕಳಿಗೆ.
In this crazy life we live, we all need someone to hold, a friend to light the way when the world starts to unfold. Through all.
ಆಯ್ತಾ?
ಏನ ಆರಾಮ?
ಬಚ್ಚಿನಿ. ಅಲ್ಲಿ ನೋಡಲ್ಲ ಅಣ್ಣ, ಗ್ಯಾಪ್ನ ಇದೆ ಅಣ್ಣ. ಅಣ್ಣ.
ಏ, ಊಟ ಮಾಡ್ಕೊಂಡ್ ಬರ್ತೀನಿ.
ಹಾಂ, ಹೋಗ್ಬರಪ್ಪ. ಹಾಂ, ಆಯಿತು.
ಸೊ ಅಲ್ಲಿ ಎಲ್ಲ ರೆಡಿ ಆಗ್ತಾಯಿದ್ರು engagement ಫಂಕ್ಷನ್ಗೆ ಅಂತ. ಸೊ ಅಲ್ಲಿ ಮ್ಯೂಸಿಕ್ ಎಲ್ಲ ಹಾಕಿದ್ರು. ಸೊ ಮಕ್ಕಳು ಅಲ್ಲೇ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇಲ್ಲಿ ಲಾನ್ ಅಂತೂ ತುಂಬ ಚೆನ್ನಾಗಿದೆ ಆಟ ಆಡೋಕ್ಕೆ ಮಕ್ಕಳಿಗೆ ಎಲ್ಲರಿಗೂ. ಸೊ ಅಲ್ಲೇ ನನ್ನ ಮಕ್ಕಳು ಆ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ನೋಡ್ತಾ ಇರ್ಬೋದು, ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ engagement ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡಿದರು. ಸೊ ಅದ್ರದ್ದು ಆಪೋಸಿಟ್ಟೇ ಒಂದು ಹಟ್ ಥರ ಮಾಡಿದ್ದಾರೆ. ಸೊ ನಾನು, ನನ್ನ ಹಸ್ಬೆಂಡು, ಇಬ್ಬರು ಮಕ್ಕಳು ಆರಾಮ್ಸೆ ಅಲ್ಲಿ ಕುತ್ಕೊಂಡು ನೋಡೋಣ ಫಂಕ್ಷನ್ನ ಅಂತ ಅಂದ್ಬಿಟ್ಟು ಕೂತ್ಕೊಂಡಿದ್ವಿ. ಯಾಕೆಂದರೆ ಕೆಳಗಡೆ ಚೇರ್ಸ್ ಹಾಕಿದ್ರು. ಸೊ ಅಲ್ಲಿ ತುಂಬಾ ಬಿಸಿಲು ಬರ್ತಾಯಿತ್ತು. ಸೊ ಅಲ್ಲಿ engagement ನಡೆಯೋದು ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ಮೆಹಂದಿ ಹಾಕಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದೆ. ಅಲ್ಲೂ ಕೂಡ ತುಂಬಾ ಜನ ಇದ್ದರು ಮೆಹಂದಿ ಹಾಕಿಸ್ಕೊಳ್ಳೋಕ್ಕೆ. ಸೊ ಒಂದು 5-10 ಮಿನಿಟ್ಸ್ ವೇಟ್ ಮಾಡಿ ಆಮೇಲೆ ಹಾಕಿಸ್ಕೊಂಡೆ. ತುಂಬ ಚೆನ್ನಾಗಿ ಹಾಕಿದರು ಆ ಮೆಹಂದಿನ. ಮಕ್ಕಳು ನಮಗೂ ಹಾಕಬೇಕು ಅಂತ ಅಂದ್ಬಿಟ್ಟು ಅವ್ರಿಗೂ ಸತ ಹಾಕಿಸ್ದೆ.
In this crazy life we live, we all need someone to hold, a friend to light the way when the world starts to unfold. Through all the ups and downs, the highs and lows we share, we'll stick.
Super, ತೋರ್ಸು.
ತೋರಿಸ್ತೀನಿ ನಾನು.
So mehndi ಎಲ್ಲ ಹಾಕಿಸ್ಕೊಂಡು ಅಲ್ಲೊಂದು ಪುಟಾಣಿ ವಾಟರ್ ಫಾಲ್ಸ್ ಇದೆ. ಸೊ ಮಕ್ಕಳು ಅಲ್ಲಿ ಹೋಗೋಣ ಬಾ ಅಂತ ಹಿಂಸೆ ಕೊಡ್ತಾಯಿದ್ರು. ಸೊ ಅಲ್ಲೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತು ಅಲ್ಲಿ ಗೇಮ್ಸ್ ಎಲ್ಲ ಆಡಿಸಿದ್ರು. ಸೊ ತುಂಬಾ ಚೆನ್ನಾಗಿತ್ತು ಗೇಮ್ಸು. ಸೊ ಒಂದು 5 ಪಾರ್ಟಿಸಿಪೆಂಟ್ಸ್ಗೆ ಬೇರೆಯವ್ರ ಹತ್ರ ಸೆಲ್ಫಿ ತೊಗೊಂಡು ಬರಬೇಕು. ಸೊ ಯಾರು ತೊಗೊಂಡು ಬರ್ತಾರೋ ಜಾಸ್ತಿ, ಸೊ ಅವರು ವಿನ್ನರು ಅಂತ. ಸೊ ಹುಡುಗ ಹುಡುಗಿನೂ ಎಂಟ್ರಿ ಆಯಿತು. ಸೊ ಈ ಹುಡುಗಿ ಹುಡುಗಂಗೆ ಸರ್ಪ್ರೈಸಾಗಿ ಡ್ಯಾನ್ಸ್ ಎಲ್ಲ ಮಾಡಿದರು. ಸೊ ಹುಡುಗನೂ ಅಷ್ಟೇ ಕೀಬೋರ್ಡೆಲ್ಲ ಪ್ಲೇ ಮಾಡಿದರು ಹುಡುಗಿಗೋಸ್ಕರ. ಸೊ ತುಂಬಾ ಚೆನ್ನಾಗಿತ್ತು ನೋಡೋಕ್ಕಂತೂ ಡ್ಯಾನ್ಸು ಎಲ್ಲನೂ.
ಸೊ ಹುಡುಗ ಹುಡುಗಿ ಜೋಡಿ ಅಂತೂ ತುಂಬಾ ಮುದ್ದಾಗಿತ್ತು. They are very cute couples, made for each other ಅಂತಲೇ ಹೇಳ್ಬೋದು. ಸೊ ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ. ಸೊ ಅಲ್ಲಿ ಉಯ್ಯಾಲೆ ಸತ ಇತ್ತು, ಸ್ವಲ್ಪ ಹೊತ್ತು ಕುತ್ಕೊಂಡು ಆಡೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೆ. ಮಕ್ಕಳು ಹಸ್ಬೆಂಡ್ ಎಲ್ಲ ಅಲ್ಲಿ ಬೇರೆ ಕಡೆ ಆಟ ಆಡ್ತಾಯಿದ್ರು. ಸೊ ಉಯ್ಯಾಲೆ ನೋಡಿದ ತಕ್ಷಣವೇ ನನ್ನ ಮಕ್ಕಳು ಫುಲ್ ಖುಷಿ. ಸೊ ಅವರು ಸತ ಬಂದು ಆಟ ಆಡ್ತಾಯಿದ್ರು. ಸೊ ರೆಸಾರ್ಟ್ ಅಂದಮೇಲೆ ಎಲ್ಲ ಥರದ ಆ್ಯಕ್ಟಿವಿಟೀಸ್ ಇರುತ್ತೆ. ಸೊ ಅಲ್ಲಿ ಶೂಟಿಂಗ್ ಆ್ಯಕ್ಟಿವಿಟಿ ಇತ್ತು. ಸೊ ಮಕ್ಕಳಿಗೆ ಅದು ಜಂಪ್ ಎಲ್ಲ ಮಾಡ್ತಾರಲ್ಲ, ಸೊ ಅದು ಸತ ಇತ್ತು. ನನ್ನ ಮಕ್ಕಳಂತೂ ಫುಲ್ ಕುಣಿದು ಕುಣಿದು ಇಟ್ಬಿಟ್ರು, ಸಖತ್ ಇಷ್ಟ ಆಯಿತು. ಸೊ ನಾವು ಸಾಯಂಕಾಲ ತನಕ ಆ ರೆಸಾರ್ಟಲ್ಲೇ ಇದ್ವಿ. 5:30, 6 o'clock ಆಗಿತ್ತು ನಾವು ರೆಸಾರ್ಟ್ ಬಿಟ್ಟಾಗ.
ಸೊ ಫ್ರೆಂಡ್ಸ್, ಇವತ್ತು ಮದುವೆ ಯಾರ್ದಪ್ಪ ಅಂದರೆ ನನ್ನ ನಾದ್ನಿಯ ನಾದ್ನಿ ಮಗಂದು, ತುಮಕೂರಲ್ಲಿ ಇರೋದು. ಇವತ್ತು ನಾಳೆ, ಇವತ್ತು ರಿಸೆಪ್ಷನ್ನು, ನಾಳೆ ಧಾರೆ. ಮೊನ್ನೆ ಸಂಡೇ ಹಳದಿ ಮೆಹಂದಿ ಎಲ್ಲ ಆಯಿತು. ಅದು ಕೂಡ ತುಂಬ ಚೆನ್ನಾಗಿ ಆಯಿತು. ಸೊ ಆ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಇದ್ರ ಜೊತೆಗೆ ಆ್ಯಡ್ ಮಾಡ್ತೀನಿ. ಸೊ ಮೆಹಂದಿ ಡಿಸೈನ್ ತುಂಬ ಚೆನ್ನಾಗಿ ಹಾಕಿದರು, ಬಟ್ ನನಗೆ ಅಷ್ಟು ಕಲರ್ ಬಂದಿಲ್ಲ. ಸೊ ಅರಾಬಿಕ್ ಸ್ಟೈಲು. ಸೊ ಇಲ್ಲಂತೂ ಕಲರೇ ಬಂದೇ ಇಲ್ಲ, ಬಟ್ ನನ್ನ ಮಕ್ಕಳಿಗಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅವ್ರು ಜಾಸ್ತಿ ಇಟ್ಕೊಂಡೇ ಇಲ್ಲ, ಸ್ವಲ್ಪ ಹೊತ್ತಷ್ಟೇ ಇಟ್ಕೊಂಡಿದ್ದು, ಚೆನ್ನಾಗಿ ಕಲರ್ ಬಂತು. ನನಗೆ ಫಸ್ಟ್ ಟೈಮ್ ಆ್ಯಕ್ಚುಲಿ ಸ್ವಲ್ಪ ಕಲರ್ ಡಿಮ್ ಅನ್ನಿಸ್ತು, ಯಾಕಂದರೆ ನನಗೆ ಇನ್ನೂ ಫುಲ್ ಡಾರ್ಕ್ ರೆಡ್ಡಾಗಿ ಬರುತ್ತೆ, ಯಾಕಂದರೆ ನಂದು ಹೀಟ್ ಬಾಡಿ. ಬಟ್ ಇದೇನೆ ಸ್ವಲ್ಪ ಡಿಮ್ ಅನ್ನಿಸ್ತಾ ಇದೆ ನನಗೆ. ಸೊ ಇವತ್ತು ರಿಸೆಪ್ಷನ್ನು, ನಾಳೆ ಧಾರೆ ಆಗಿರೋದ್ರಿಂದ ಹೋಗೋಕ್ಕಾಗಲ್ಲ ನಾಳೆ, ಯಾಕೆಂದರೆ ಹಸ್ಬೆಂಡ್ಗೆ ಆಫೀಸು, ಮಕ್ಕಳಿಗೆ ಸ್ಕೂಲು, ಸೊ ಬ್ಯುಸಿ. ಅದಕ್ಕೆ ಇವತ್ತೇ ರಿಸೆಪ್ಷನ್ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ಹೆಂಗಿರು ಸಾಯಂಕಾಲ ಅಲ್ವಾ, ಸೊ 5:30 ಹಂಗೆ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲಿಗೆ ರೀಚ್ ಆಗೋಷ್ಟಕ್ಕೆ ತುಮಕೂರು 7, 7:30 ಆಗುತ್ತೆ. ಸೊ ಪೀಕ್ ಅವರ್ಸು ಮತ್ತು ಟ್ರಾಫಿಕ್ ಇದ್ದೇ ಇರುತ್ತೆ ಬ್ಯಾಂಗ್ಳೂರಿಂದ ತುಮಕೂರಿಗೆ ಹೋಗೋಷ್ಟಿಗೆ. ಸೊ ಡ್ಯಾಡಿ ಮಮ್ಮಿ ಎಲ್ಲರೂ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ನಾನು ಸಿಲ್ಕ್ ಸ್ಯಾರಿನ ತೊಗೊಂಡೆ. ತುಂಬ ಸ್ಯಾರೀಸ್ನ ಹುಡುಕ್ದೆ, ಯಾವ್ದು ತೊಗೊಳ್ಳೋದು, ಯಾವ್ದು ತೊಗೊಳ್ಳೋದು, ಯಾವ್ದು ಬಿಡೋಣ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಶಾರ್ಟ್ ಲಿಸ್ಟ್ ಮಾಡಿ ಈ ಸ್ಯಾರಿ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಸ್ಯಾರಿ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಬ್ರೌನ್ ಕಲರ್, ಬ್ರೌನ್ಗೆ ಪಿಂಕ್ ಪಲ್ಲು, ಬ್ಲೌಸು ಕೂಡ ಪಿಂಕ್ ಕಲರೇ ಇರೋದು. ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೆ ಇದನ್ನು ತೊಗೊಂಡೆ. ಸೊ ಇದು ಸ್ಯಾರಿ ಒಂದು 8-9 ಇಯರ್ಸ್ ಆಯಿತು ಈ ಸ್ಯಾರಿ ತೊಗೊಂಡು. ಸೊ ಅವಾಗ ಬ್ಲೌಸಸ್ ಎಲ್ಲ ಟ್ರೆಂಡ್ ಇದ್ದಿದ್ದು ಶಾರ್ಟ್ ಸ್ಲೀವ್ಸು. ನಾನು ಸತ ಶಾರ್ಟ್ ಸ್ಲೀವ್ಸೇ ಮಾಡಿಸಿರೋದು. ಸೊ ವರ್ಕ್ ಈ ಥರ ಇದೆ, ತುಂಬ ಹೆವಿ ವರ್ಕ್ ಏನು ಮಾಡಿಸಿಲ್ಲ, ಸಿಂಪಲ್ಲಾಗಿ ಮಾಡಿಸಿರೋದು.
ಈ ಥರ ಇದೆ ವರ್ಕು. ಸೊ ಫ್ರಂಟಲ್ಲಿ ಸತ ಮಾಡಿಸಿದ್ದೀನಿ. ಸೊ ಇವಾಗ ಉಟ್ಕೋಬೇಕು. ಸೊ ಇವಾಗ ಟೈಮ್ ಬಂದ್ಬಿಟ್ಟು 4:13. ಸೊ ನಾವು ರೆಡಿ ಆಗೋಷ್ಟಿಗೆ, ಮಕ್ಕಳನ್ನು ರೆಡಿ ಮಾಡಿ ನಾನು ಸತ ರೆಡಿ ಆಗೋಷ್ಟಿಗೆ 5:30 ಆಗುತ್ತೆ. ಸೊ ಇನ್ನು ಸ್ವಲ್ಪ ಮುಖಕ್ಕೆ ಒಂಚೂರು ಜೇನುತುಪ್ಪನ ಹಚ್ಕೊಳ್ಳೋಣ, ಒಂದು 10 ಮಿನಿಟ್ಸ್ ಇದ್ದರೆ ಚೆನ್ನಾಗಿ ಗ್ಲೋ ಬರುತ್ತೆ, ಇನ್ಸ್ಟೆಂಟ್ ಗ್ಲೋ ಬರುತ್ತೆ ಏನೋ ಅಂತ ಅಂದ್ಬಿಟ್ಟು ಹಚ್ಕೊತೀನಿ. ಸೊ ನಾನು ಮದುವೆ ಏನಾದ್ರು ಫಂಕ್ಷನ್ಸ್ ಇದ್ದರೆ ಒಂದು 2 ಡೇಸ್ ಬಿಫೋರೇ ಎಲ್ಲ ಹಚ್ಕೊತಾ ಇರ್ತೀನಿ, ಲೈಕ್ ಪಪ್ಪಾಯ, ಬಾಳೆಹಣ್ಣು, ಆ ಥರ ಎಲ್ಲ. ಸೊ ಇವಾಗ ಒಂದು ಸ್ವಲ್ಪ ಜೇನುತುಪ್ಪನ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಹಚ್ಕೊಂಡು ಮಕ್ಳನ್ನ ರೆಡಿ ಮಾಡಿ ಆಮೇಲೆ ನಾನು ಸತ ರೆಡಿ ಆಗ್ತೀನಿ. ಸಿಲ್ಕ್ ಸ್ಯಾರಿ ಉಡೋದಂದರೆ ನನಗೆ ಸ್ವಲ್ಪ ಕಷ್ಟನೇ. ನನಗೆ ಆ್ಯಕ್ಚುಲಿ ಫ್ಯಾನ್ಸಿ ಸ್ಯಾರಿ ಅಂದರೆ ಬೇಗ ಉಟ್ಕೊಂಡ್ಬಿಡ್ತೀನಿ, ಸಿಲ್ಕ್ ಸ್ಯಾರಿ ಅಂದರೆ ಸ್ವಲ್ಪ ಕಷ್ಟ. ಸಿಂಗಲ್ ಪ್ಲೀಟ್ಸ್ ಮಾಡಿದ್ರೆ ನಾನು ಯಾವಾಗಲೂ ಸಿಂಗಲ್ ಪ್ಲೀಟ್ಸೇ ಇಷ್ಟಪಡೋದು 4 ಪ್ಲೀಟ್ಸ್ಗಿಂತ. ಸೊ ಇವಾಗ ರೆಡಿ ಆಗಬೇಕು. ಸೊ ಇವಾಗ ರೆಡಿ ಆಗ್ತೀನಿ. ಸೊ ಫ್ರೆಂಡ್ಸ್, ಸ್ಯಾರಿ ಅಂತೂ ಉಟ್ಕೊಂಡಾಯಿತು. ಅಬ್ಬಾ, ಸ್ಯಾರಿ ಉಟ್ಕೊಳ್ಳೋಷ್ಟಿಗೆ ಸಾಕಾಗೋಯ್ತು. ಸೊ ಇವಾಗ ರೆಡಿ ಆಗಬೇಕು, ರೆಡಿ ಆಗ್ತೀವಿ, ಬೇಗ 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 ರೆಡಿ ಆಗಬೇಕು.
ಮೊಟ್ಟೆ ಇದೆ, ಮೊಟ್ಟೆ ಇದೆ.
ಸೊ ನನ್ನ ಮಕ್ಕಳು ರೆಡಿಯಾಗಿ ಇಲ್ಲಿ.
ಆ ಸೂಪರ್ ಸುಮ್ಮನೆ.
ಚಿನ್ನಿ, ಇಲ್ಲಿ ನೋಡಿಲಿ.
ರೆಡಿ ಆಗ್ತೀನಿ.
ಹಾಂ.
ಮೇಲೆ ನಿಂಗೆ ರೆಡಿ ಆಗ್ತದೆ, ಇದು ಹಚ್ಚುವಾಗ.
ಹಾಂ. ಸೊ ನನ್ನ ಮಕ್ಕಳು ನನಗಿಂತ ಮೇಕಪ್ ಕಡೆ ಅಷ್ಟು ಇಷ್ಟ. ನೋಡ್ತಾ ಇರ್ಬೋದು ಏನು ಮಾಡ್ತಾ ಇದ್ದಾರೆ, ಮೇಕಪ್ ಮಾಡ್ಕೊತಾ ಇದ್ದಾರೆ, ಅವ್ರವರೇ ಮೇಕಪ್ ಮಾಡ್ಕೊತಾರೆ. ಸಾಕು ಸಿರಿ, ಹಾಳು ಮಾಡ್ತೀಯ ಅದನ್ನ ನೋಡು ಅಷ್ಟೇ. ಸೊ ಸರ ಹಾಕೊಂಡ್ಬಿಡೋಣ.
ಅಮ್ಮ ಇತ್ತು.
ಸೊ ಇನ್ನು ಬಿಂದಿ ಇಟ್ಕೋಬೇಕು. ಸೊ ಎಲ್ಲ ಆಯಿತು. ಇನ್ನು ರೆಡಿ ಆದಮೇಲೆ ನನ್ನ ಫೈನಲ್ ಲುಕ್ನ ತೋರಿಸ್ತೀನಿ.
ಸೊ ನನ್ನ ಫೈನಲ್ ಲುಕ್ಕು ಈ sari half and half brown with pink ಇರೋದು. ಸೊ ಮಮ್ಮಿ ಸತ ರೆಡಿ ಆಗಿದ್ದರು. ಸೊ ಮಕ್ಕಳು ಆಚೆ ಹೋಗಿದ್ರು. ಸೊ ಮಮ್ಮಿ ನೋಡಿಕೊಂಡು ಕರೀತಾಯಿದ್ರು ಬನ್ನಿ ಅಂತ. ಸೊ ಅವರು ಅವ್ರ ಡ್ಯಾಡಿ ಬಂದಿದ್ದ ತಕ್ಷಣವೇ ಕೆಳಗಡೆ ಓಡೋದ್ರು. ಸೊ 5:30 ಅಂದ್ಕೊಂಡ್ವಿ, 5:45, 6 o'clock ಆಗೇ ಹೋಯಿತು ಹೋಗೋಷ್ಟಿಗೆ.
ಸಾಕು, ಮುಟ್ಬಾರ್ದು.
ಸೊ ಸಾಯಂಕಾಲ ಪೀಕ್ ಅವರ್ಸ್ ಅಂದರೆ ಫುಲ್ ಟ್ರಾಫಿಕ್ ಇದ್ದೇ ಇರುತ್ತೆ, ಮತ್ತು ಹೆವಿ ವೆಹಿಕಲ್ಸ್ ಕೂಡ ಬರ್ತಾಯಿತ್ತು. ಸೊ ಸ್ವಲ್ಪ ನಿಧಾನಕ್ಕೇ ಹೋಗ್ತಾ ಇದ್ವಿ. ಸೊ ಚೌಲ್ಟ್ರಿನೂ ಬಂತು. ನಾವು ರೀಚ್ ಆದಾಗ 7:30 ಆಗಿತ್ತು. ಈ ಚೌಲ್ಟ್ರಿ ಬಂದು ಬ್ಯಾಂಗ್ಳೂರು ಶಿವಮೊಗ್ಗ ಹೈವೇಲಿರೋದು, ತುಮಕೂರಲ್ಲಿ. ನಾವು ಸತ ಫಸ್ಟ್ ಟೈಮ್ ಈ ಚೌಲ್ಟ್ರಿಗೆ ಬಂದಿರೋದು. ಸೊ ಲೈಟ್ ಅರೇಂಜ್ಮೆಂಟ್ಸ್ ಔಟ್ಸೈಡಿಂದ ತುಂಬ ಚೆನ್ನಾಗಿತ್ತು, ಮತ್ತು ಎಂಟ್ರೆನ್ಸಿಂದನೂ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. Welcome drinks ಮತ್ತು ಚಾಟ್ಸ್ ಐಟಮ್ ಎಲ್ಲವೂ ಇತ್ತು. ಮಸಾಲೆ ಪುರಿ, ದಹಿ ಪುರಿ ಅದನ್ನೆಲ್ಲ ತಿಂದ್ವಿ. ಮತ್ತು ಅಮೆರಿಕನ್ ಕಾರ್ನು ಸತ ಇತ್ತು. ಸೊ ಅದನ್ನೆಲ್ಲ ತಿಂದ್ಕೊಂಡು ಒಳಗಡೆ ಎಂಟ್ರಿ ಆದ್ವಿ. ಸೊ ನಮ್ಮ ಅತ್ತೆ ಮಾವ ಎಲ್ಲರೂ ಇದ್ದರು. ಸೊ ಡ್ಯಾಡಿ ನಮ್ಮ ಮಾವನ ಜೊತೆ ಮಾತಾಡ್ತಾಯಿದ್ರು, ಮಮ್ಮಿ ಅತ್ತೆ ಜೊತೆ ಮಾತಾಡ್ತಾಯಿದ್ರು. ಸೊ ಬೀಗರು ಬೀಗರು ಎಲ್ಲ ಮಾತುಕತೆ ಮಾಡ್ತಾಯಿದ್ರು. ಸೊ ನನ್ನ ನಾದಿನಿ ಸತ ರೆಡಿಯಾಗಿ ಬಂದಿದ್ಲು. ಸೊ ತುಂಬ ಚೆನ್ನಾಗಿ ರೆಡಿ ಆಗಿದ್ಲು. ಸೊ ಅವರ ನಾದಿನಿಯ ಮಗಂದು ಮದುವೆ ಇದ್ದಿದ್ದು. ಸೊ ತುಂಬಾ ಜನ ಇದ್ದರು. ಸೊ ನಾವು ಸತ ಆಲ್ಮೋಸ್ಟ್ 1-2 ಅವರ್ಸು ಎಲ್ಲ ರಿಲೇಷನ್ಸ್ ಜೊತೆ ಮಾತಾಡಿಕೊಂಡು ಟೈಮೆಲ್ಲ ಸ್ಪೆಂಡ್ ಮಾಡಿದ್ವಿ. ಸೊ ಮದುವೆ ಮನೇಲಿ ಅಲ್ವಾ ಎಲ್ಲ ರಿಲೇಷನ್ಸ್ ಎಲ್ಲ ಸಿಗೋದು. ಸೊ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನನ್ನ ನಾದಿನಿಯ ಓರ್ಗಿತ್ತಿಯರು ಅಷ್ಟೇ ತುಂಬಾ ಚೆನ್ನಾಗಿ ಎಲ್ಲರೂ ಮಾತಾಡಿಸಿದ್ರು. ಸೊ ನನ್ನ ಪಕ್ಕದಲ್ಲಿ ನಿಂತ್ಕೊಂಡಿರೋದು ನನ್ನ ನಾದಿನಿಯ ಓರ್ಗಿತ್ತಿಯರು. ನನ್ನ ನಾದಿನಿ ಪಕ್ಕ ನಿಂತ್ಕೊಂಡಿರೋದು ನನ್ನ ಚಿಕ್ಕತ್ತೆ ಮಗಳು. ಸೊ ಹುಡುಗ ಹುಡುಗಿ ಹತ್ರ ಹೋಗಿ ವಿಶ್ ಎಲ್ಲ ಮಾಡಿದ್ವಿ, ಬಟ್ ಫೋಟೋ ತಗೊಳ್ಳೋಕ್ಕೂ ಆಗಲೇ ಇಲ್ಲ, ಏಕೆಂದರೆ ತುಂಬಾ ಜನ ಇದ್ದರು. ಸೊ ನಾವು ಫೋಟೋ ಎಲ್ಲ ತೆಗೆಸ್ಕೊಂಡು ಊಟಕ್ಕೆ ಹೋದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು, like, share, comment and subscribe to my channel. Thank you for watching and bye bye.